Hi friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾಕೆಂದ್ರೆ ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದ್ರೆ ಮೊದಲು ನಿಮ್ಮ ಮೊಬೈಲಿಗೆ ಬರಬೇಕು ಅಂದ್ರೆ ನೀವು ಸಬ್ಸ್ಕ್ರೈಬ್ ಆಗಲೇಬೇಕು ಸ್ನೇಹಿತರೆ. ಇವತ್ತಿನ ದಿನ ನಾನು ಸ್ನೇಹಿತರೆ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತೆ ಅಂಗನವಾಡಿ ಸಹಾಯಕಿಯರ ಹುದ್ದೆಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಅದರಲ್ಲೂ ಚಿತ್ರದುರ್ಗ ಜಿಲ್ಲೆಯ ಅಂಗನವಾಡಿ ಸಹಾಯಕಿಯರು ಮತ್ತು ಅಂಗನವಾಡಿ ಕಾರ್ಯಕರ್ತೆಯರ ಹುದ್ದೆಗಳು ಕಾಲಾಗಿದ್ದಾವೆ. ಟೋಟಲ್ ಎಷ್ಟು ಕಾಲಾಗಿದೆ ಅಂದರೆ ಇನ್ನೂರ ಹದಿನೈದು ಹುದ್ದೆಗಳು ಕಾಲಾಗಿದ್ದಾವೆ ಸ್ನೇಹಿತರೆ. ಆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಅಂಗನವಾಡಿ ವಿಭಾಗಕ್ಕೆ ಸಂಬಂಧಿಸಿದ ಶಿಶು ಅಭಿವೃದ್ಧಿ ಯೋಜನಾ ವ್ಯಾಪ್ತಿಯನ್ನ ಏಳು ಭಾಗಗಳಾಗಿ ಮಾಡಿದ್ದಾರೆ. ಆ ಏಳು ಭಾಗಗಳು ಯಾವ್ಯಾವ್ದು ಅಂದ್ರೆ, ಒಂದು ಭರಮಸಾಗರ, ಎರಡನೇದು ಚಿತ್ರದುರ್ಗ, ಮೂರನೇದು ಚಳ್ಳಕೆರೆ, ಹಿರಿಯೂರು, ಹೊಳಲ್ಕೆರೆ, ಹೊಸದುರ್ಗ, ಮೊಳಕಾಲ್ಮಾರು ಮೊಳಕಾಲ್ಮೂರು ಈ ತರ ಏಳು ಭಾಗಗಳಾಗಿ ಮಾಡಲಾಗಿದೆ. ಈ ಏಳು ವಿಭಾಗಗಳಲ್ಲಿ ಯಾವ ಯಾವ ವಿಭಾಗದಲ್ಲಿ ಎಷ್ಟೆಷ್ಟು ಕಾಲಾಗಿದೆ ಅನ್ನೋದನ್ನ ನೀವು ಆನ್ಲೈನಲ್ಲಿ ನೋಡ್ಕೊಬೋದು ಅಥವಾ ನಿಮ್ಮ ಹತ್ತಿರದ ಮೊಬ ಇದು ಕಂಪ್ಯೂಟರ್ ಸೆಂಟರ್ಗಳಿಗೆ ಹೋದ್ರು ಸಮೇತ ಹೇಳ್ತಾರೆ ಸ್ನೇಹಿತರೆ. ಹಾಗಾದ್ರೆ ಇದು ಎಂದಿನಿಂದ ಕಾಲಾಗಿದೆ ಅಂತ ಕೇಳ್ಬೋದು. ಹೌದು ಸ್ನೇಹಿತರೆ, ಜುಲೈ ಮೂವತ್ತರಿಂದ ಕಾಲಾಗಿದೆ. ಮತ್ತೆ ಕೊನೆ ದಿನಾಂಕ ಯಾವುದು ಅಂದ್ರೆ ಆಗಸ್ಟ್ ಮೂವತ್ತೊಂದರ ಒಳಗಡೆ ನೀವು ಅರ್ಜಿಯನ್ನ ಹಾಕ್ಬೇಕಾಗುತ್ತೆ. ಹಾಗಾದ್ರೆ ಅರ್ಜಿಯನ್ನ ಯಾವ ರೀತಿ ಹಾಕೋದು? ಆನ್ಲೈನ್ ಅಲ್ಲಿ ಹಾಕ್ಬೇಕಾಗುತ್ತೆ. ಅದು ಯಾವ ರೀತಿ ಇರುತ್ತೆ ಅಂದ್ರೆ ಅದು ಮೆರಿಟ್ ಆಧಾರದಲ್ಲಿ ಅವರು ಆಯ್ಕೆಯನ್ನ ಮಾಡ್ತಾರೆ. ಯಾವುದೇ ಇಲ್ಲಿ ರಾಜಕೀಯದು ಸ ನಡೆಯೋದಿಲ್ಲ, ಯಾವುದೇ ರೆಕಮೆಂಡೇಶನ್ ನಡೆಯೋದಿಲ್ಲ. ಇದು ನೇರವಾಗಿ ಮೆರಿಟ್ನ ಆಧಾರದ ಮೇಲೆ ನಡೆಯುತ್ತೆ ಸ್ನೇಹಿತರೆ. ಮತ್ತೆ ಅಂಗವಿಕಲರಿದ್ರೆ ಫಾರ್ಟಿ ಪರ್ಸೆಂಟೇಜ್ಗಿಂತ ಕಡಿಮೆ ಇರತಕ್ಕಂತಹ ಅಂಗವಿಕಲರ ಒಂದು ಕಾರ್ಡ್ ಇರಬೇಕಾಗುತ್ತೆ. ಅಥವಾ ವಿಧವೆಯರಾಗಿದ್ರೆ ಗಂಡದ ಮರಣ ಪ್ರಮಾಣ ಪತ್ರ ಮತ್ತೆ ವಿಧವೆ ಪ್ರಮಾಣ ಪತ್ರ ಇರಬೇಕಾಗುತ್ತೆ. ಈ ರೀತಿ ಅದಕ್ಕೆ ಸಂಬಂಧಿಸಿದ ಜಾತಿ ಆದಾಯ ಪ್ರಮಾಣ ಪತ್ರನೂ ಕೂಡ ನೀವು ಹೊಂದಿರಬೇಕಾಗುತ್ತದೆ. ಇದನ್ನೆಲ್ಲ ತೆಗೆದುಕೊಂಡು ಎಸ್ ಎಸ್ ಎಲ್ ಸಿ ಮತ್ತೆ ಪಿ ಯು ಸಿ ಆಗಿರಬೇಕು. ಅಂದ್ರೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಪಿ ಯು ಸಿ ಆಗಿರಬೇಕು, ಅಂಗನವಾಡಿ ಸಹಾಯಕಿಯರಿಗೆ S S L C complete ಆಗಿರಬೇಕು ಸ್ನೇಹಿತರೆ. ಹಾಗಾದ್ರೆ ಇದು ಎಷ್ಟು ವರ್ಷದಿಂದ ಎಷ್ಟು ವರ್ಷಕ್ಕೆ ನಿಗದಿಪಡಿಸಿದ್ದಾರೆ ಅಂದ್ರೆ ನೀವು ಸುಮಾರು ಹತ್ತೊಂಬತ್ತು ವರ್ಷ ವಯಸ್ಸಾಗಿರ್ಬೇಕು, ಹತ್ತೊಂಬತ್ತು ವರ್ಷ ಕನಿಷ್ಠ ಆಗಿರ್ಬೇಕು, ಗರಿಷ್ಠ ಮೂವತ್ತೈದು ವರ್ಷದ ಒಳಗಡೆ ಇರಬೇಕು. ಅಂಥವರೆಲ್ಲ ಈ ಅಂಗನವಾಡಿ ಹುದ್ದೆಗೆ ನೀವು ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ಟೋಟಲ್ಲು ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಎಲ್ಲ ಜಿಲ್ಲೆಯಲ್ಲೂ ಆಗಿದೆ. ಅದರಲ್ಲಿ ನಾನು ಕೋಟೆನಾಡು ಅಂತ ಪ್ರಸಿದ್ಧಿಯಾಗಿರ್ತಕ್ಕಂಥ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಮಾತ್ರ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾದ್ರೆ ಎಷ್ಟು ಕಾಲ ಆಗಿದೆ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಅಂತ ಕೇಳಿದ್ರೆ ನೀವು ಟೋಟಲ್ಲು ಅರವತ್ತ್ ಮೂರು ಅಂಗನವಾಡಿ ಕಾರ್ಯಕರ್ತೆಯರು, ಅದರಲ್ಲಿ ಮೂರು ಮಿನಿ ಅಂಗನವಾಡಿ ಕಾರ್ಯಕರ್ತೆಯರು, ಇನ್ನು ನೂರ ನಲವತ್ತೊಂಬತ್ತು ಅಂಗನವಾಡಿ ಸಹಾಯಕಿಯರು ಹುದ್ದೆಗಳು, ಟೋಟಲ್ಲು ಇನ್ನೂರ ಹದಿನೈದು ಹುದ್ದೆಗಳು ಕಾಲಾಗಿದ್ದಾವೆ ಸ್ನೇಹಿತರೆ. ಈಗ ಏನು ವ್ಯಾಪ್ತಿ ಹೇಳಿದ್ದೆ, ಏಳು ಅಂಗನವಾಡಿ ಶಿಶು ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಏಳು ವ್ಯಾಪ್ತಿಯನ್ನ ಒಳ ಮಾಡ್ಕೊಂಡಿದ್ದಾರೆ ಚಿತ್ರದುರ್ಗದಲ್ಲಿ. ಯಾವುದು ಅಂದ್ರೆ ಭರಮಸಾಗರ ಹೇಳಿದೆ, ಚಿತ್ರದುರ್ಗ, ಚಳ್ಳಕೆರೆ, ಹಿರಿಯೂರು, ಹೊಳಲ್ಕೆರೆ, ಹೊಸದುರ್ಗ, ಮೊಳಕಾಲ್ಮೂರು, ಈ ರೀತಿ ಏಳು ವಿಭಾಗಗಳಾಗಿ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಭರಮಸಾಗರದಲ್ಲಿ ಎಷ್ಟಾಗಿದೆ ಅಂಗನವಾಡಿ ಕಾರ್ಯಕರ್ತೆಯರು ಟೋಟಲ್ಲು ಎಷ್ಟಾಗಿದೆ, ಆಮೇಲೆ ಆ ಸಹಾಯಕಿಯರು ಎಷ್ಟಾಗಿದೆ ಅಂತ ಅಂದ್ರೆ ಭರಮಸಾಗರದಲ್ಲಿ ಎಂಟು ಅಂಗನವಾಡಿ ಕಾರ್ಯಕರ್ತೆಯರು ಕಾಲಾಗಿದೆ. ನೆಕ್ಸ್ಟ್ ಇಪ್ಪತ್ತೊಂದು ಸಹಾಯಕಿಯರು ಕಾಲಾಗಿದೆ. ಟೋಟಲ್ಲು ಎಷ್ಟಾಯ್ತು ಅಂದರೆ ಇಪ್ಪತ್ತೊಂಬತ್ತು ಹುದ್ದೆಗಳು ಎಲ್ಲಿ ಭರಮಸಾಗರ ತಾಲೂಕಿನಲ್ಲಿ, ಅಂದರೆ ಭರಮಸಾಗರ ವಿಭಾಗದಲ್ಲಿ ಕಾಲಾಗಿದೆ. ಚಿತ್ರದುರ್ಗದಲ್ಲಿ ಅದೇ ರೀತಿ ಮೂರು ಅಂಗನವಾಡಿ ಕಾರ್ಯಕರ್ತೆಯರು ಕಾಲಾಗಿದೆ, ಹನ್ನೆರಡು ಸಹಾಯಕಿಯರು ಅಂದರೆ ಹೆಲ್ಪರ್ ಹುದ್ದೆಗಳು ಕಾಲಾಗಿದೆ. ಟೋಟಲ್ ಹದಿನೈದು ಹುದ್ದೆಗಳು ಚಿತ್ರದುರ್ಗದಲ್ಲಿ ಕಾಲಾಗಿದ್ದಾವೆ. ಚಳ್ಳಕೆರೆಯಲ್ಲಿ ಅದೇ ರೀತಿ ಹದಿನಾರು ಅಂಗನವಾಡಿ ಸಹಾಯಕಿಯರ ಹುದ್ದೆಗಳು, ಸಾರಿ, ಹದಿನಾರು ಅಂಗನವಾಡಿ ಕಾರ್ಯಕರ್ತೆಯರ ಹುದ್ದೆಗಳು ಕಾಲಾಗಿದೆ. ಮೂವತ್ತು ಅಂಗನವಾಡಿ ಹೆಲ್ಪರ್ ಅಂದರೆ ಸಹಾಯಕಿಯರ ಹುದ್ದೆ ಕಾಲಾಗಿದೆ. ಟೋಟಲ್ ನಲವತ್ತಾರು ಹುದ್ದೆಗಳು ಎಲ್ಲಿ ಅಂದರೆ ಚಳ್ಳಕೆರೆಯಲ್ಲಿ ಆಗಿದೆ. ಅದೇ ರೀತಿ ಹಿರಿಯೂರಲ್ಲಿ ನಾಲ್ಕು ಅಂಗನವಾಡಿ ಶಿಕ್ಷಕಿಯರು ಅಂದ್ರೆ ಅವ್ರ ಅನ್ನ ಅಂಗನವಾಡಿ ಕಾರ್ಯಕರ್ತೆಯರ ಕಾಲಾಗಿದೆ. ಅದೇ ರೀತಿ ಮತ್ತೆ ಇಲ್ಲಿ ಹಿರಿಯೂರಲ್ಲಿ ಒಂದು ಮಿನಿ ಅಂಗನವಾಡಿ ಒಂದು ಮಿನಿ ಅಂಗನವಾಡಿ ಕಾಲಾಗಿದೆ. ಮೂವತ್ತೈದು ಅಂಗನವಾಡಿ ಸಹಾಯಕಿಯರ ಹುದ್ದೆಗಳು ಕಾಲಾಗಿದೆ. ಟೋಟಲ್ ನಲವತ್ತು ಹುದ್ದೆಗಳು ಇಲ್ಲಿದ್ದಾವೆ ಹಿರಿಯೂರಲ್ಲಿ. ಅದೇ ರೀತಿ ಹೊಳಲ್ಕೆರೆಯಲ್ಲಿ ಒಂಬತ್ತು ಅಂಗನವಾಡಿ ಕಾರ್ಯಕರ್ತೆಯರಾಗಿದೆ, ಒಂದು ಮಿನಿ ಅಂಗನವಾಡಿ ಕಾರ್ಯಕರ್ತೆ ಆಗಿದೆ, ಹದಿನಾಲ್ಕು ಅಂಗನವಾಡಿ ಸಹಾಯಕಿಯರ ಹುದ್ದೆಗಳು ಕಾಲಾಗಿದೆ. ಟೋಟಲ್ ಇಪ್ಪತ್ನಾಲ್ಕು ಹೊಳಲ್ಕೆರೆಯಲ್ಲಾಗಿದೆ. ಅದೇ ರೀತಿ ಹೊಸದುರ್ಗದಲ್ಲಿ ಬಂದರೆ ಹೊಸದುರ್ಗದಲ್ಲಿ ಹದಿನೆಂಟು ಅಂಗನವಾಡಿ ಕಾರ್ಯಕರ್ತೆಯರು ಕಾಲಾಗಿದೆ, ಒಂದು ಮಿನಿ ಅಂಗನವಾಡಿ ಕಾರ್ಯಕರ್ತೆ ಕಾಲಾಗಿದೆ, ಇಪ್ಪತ್ತ್ಮೂರು ಅಂಗನವಾಡಿ ಸಹಾಯಕಿಯರ ಹುದ್ದೆ ಕಾಲಾಗಿದೆ. ಟೋಟಲ್ ನಲವತ್ತೆರಡು ಹುದ್ದೆಗಳು ಹೊಸದುರ್ಗದಲ್ಲಿ ಕಾಲಾಗಿದೆ. ಅದೇ ರೀತಿ ಬಂದರೆ ಮೊಳಕಾಲ್ಮೂರಿನಲ್ಲಿ ಐದು ಅಂಗನವಾಡಿ ಕಾರ್ಯಕರ್ತೆಯರು ಕಾಲಾಗಿದೆ, ಹದಿನಾಲ್ಕು ಅಂಗನವಾಡಿ ಸಹಾಯಕರು ಕಾಲಾಗಿದೆ. ಟೋಟಲ್ ಹತ್ತೊಂಬತ್ತು ಹುದ್ದೆಗಳು ಕಾಲಾಗಿದೆ ಸ್ನೇಹಿತರೆ. ಹೇಗೆ ಈಗ ಹಿಂದೆ ಹೇಳಿದ ಹಾಗೆ ಈ ಎಷ್ಟೆಲ್ಲ ಹುದ್ದೆಗಳಿಗೆ ನೀವು ಹಾಕಬೇಕು ಅಂದ್ರೆ ಮೊದಲು ಅಂಗನವಾಡಿ ಕಾರ್ಯಕರ್ತೆಯರಿಗೆ second P U C complete ಆಗಿರಬೇಕು, ಅಂಗನವಾಡಿ ಸಹಾಯಕಿಯರಿಗೆ S S L C complete ಆಗಿರಬೇಕು. ವಯಸ್ಸು ಆಗ್ಲೇ ಹೇಳಿದೆ, ಕನಿಷ್ಠ ಹತ್ತೊಂಬತ್ತು ವರ್ಷ ಆಗಿರಬೇಕು, ಗರಿಷ್ಠ ಮೂವತ್ತೈದು ವರ್ಷ ಆಗಿರಬೇಕು. ಈ ಎಲ್ಲ ರೈಟ್ ನಿಮಗೆ ನಿಮ್ಮಲ್ಲಿ ಕ್ವಾಲಿಫಿಕೇಶನ್ ಅಂದ್ರೆ ಅರ್ಹತೆಗಳು ಇದ್ದರೆ, ಈ ಏನು ಕ್ರೈಟೀರಿಯಾ ಇದೆ ಇದಕ್ಕೆ ಸಂಬಂಧಿಸಿದಂಗೆ ಇದ್ದರೆ ನೀವು ಅರ್ಜಿಯನ್ನು ಹಾಕ್ಬೋದು. ನೀವು ಎಲ್ಲೂ ಯಾರಿಗೂ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ಯಾವುದೇ ರಾಜಕೀಯ ವ್ಯಕ್ತಿಗಳ ಇಲ್ಲಿ ಏನು ಪ್ರಭಾವನೂ ಇಲ್ಲಿ ಒಳಗಾಗೋದಿಲ್ಲ. ಯಾಕೆ ಅಂದರೆ ಮೆರಿಟ್ ಇರೋರು, ಮೆರಿಟ್ ಇಲ್ದವ್ರಿಗೆ ಯಾರಿಗಾರ ಹುದ್ದೆಯನ್ನು ಬಂದರೆ ಆನ್ಲೈನ್ ಅಪ್ಲಿಕೇಶನ್ ಹಾಕಿರೋರು ಕೋರ್ಟಿಗೆ ಹೋಗಿ ಮತ್ತೆ ಅವರು ಹುದ್ದೆ ಅರ್ಹರಿದ್ರೆ ಅವ್ರ ಹುದ್ದೆಯನ್ನು ಅವ್ರು ಪಡಿಬೋದು. ಸೊ ಹಾಗಾಗಿ ಇಲ್ಲಿ ಯಾರ ಒಂದು ಆಮಿಷ ಮತ್ತು ಯಾರ ರೆಕಮೆಂಡೇಶನ್ ಇರೋದಿಲ್ಲ. ಸೊ ನೇರವಾಗಿ ಇದು ಹೆಂಗೆ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಯಾರು ಅರ್ಜಿಯನ್ನು ಹಾಕಿರ್ತೀರೋ, ಯಾರಿಗೆ ಪರ್ಸೆಂಟೇಜ್ ಜಾಸ್ತಿ ಇರುತ್ತೋ ಅವರು ಈ ಹುದ್ದೆಯನ್ನು ತೆಗೆದುಕೊಬೋದು ಸ್ನೇಹಿತರೆ.